ಸುಗಮವಾಗಿ ಆಗ್ಬೇಕು. ನೀವೆಲ್ಲ ನನ್ನನ್ನ ಹುಡ್ಕೊಂಡು ಅಧಿಕಾರಿಗಳನ್ನ ಹುಡುಕೊಂಡು ಮಂಡ್ಯಕ್ಕೆ ಬಂದು ನಾವು ಸಿಗ್ಲಿಲ್ಲ, ಅಧಿಕಾರಿಗಳು ಸಿಗ್ಲಿಲ್ಲ, ನಮ್ ಕೆಲಸ ಆಗ್ಲಿಲ್ಲ ಅನ್ನೋದನ್ನ ಬಿಡಬೇಕು. ಅದು ನಿಮ್ಮನೆ ಬಾಗ್ಲಿಗೆ ಸರ್ಕಾರವನ್ನ ತಂದು ನಿಮ್ಮ ಸೇವೆಯನ್ನ ಮಾಡಬೇಕು ಅಂತ ಹೇಳಿ ಮಂಡ್ಯ ವಿಧಾನಸಭಾ ಕ್ಷೇತ್ರದಲ್ಲಿ ನಾನು ಗೆದ್ದ ನಂತರ ಜನತಾದರ್ಶನ ಕಾರ್ಯಕ್ರಮವನ್ನ ಆರಂಭ ಮಾಡಿ ಪ್ರತಿ ಪಂಚಾಯಿತಿಗೆ ಹೋಗಿ ನಿಮ್ಮ ಸಮಸ್ಯೆಗಳನ್ನ ಕೇಳ್ತಾ ಇದೀವಿ. ಇವತ್ತು ಆಲ್ಕೆರೆ ಪಂಚಾಯಿತಿಗೆ ಬಂದಿದ್ದೀವಿ. ಇದರ ಜೊತೆಗೆ ಚಾಮುಂಡೇಶ್ವರಿ ಆಸ್ಪತ್ರೆಯ ವತಿಯಿಂದ ಉಚಿತವಾಗಿ ನಿಮಗೆ ಚಿಕಿತ್ಸೆ ಮತ್ತು ತಪಾಸಣೆಯನ್ನ ಮಾಡ್ತಾ ಇದೀವಿ. ಅದ್ರ ಜೊತೆಗೆ ಆರೋಗ್ಯ ಮತ್ತು ಕುಟುಂಬ ಇಲಾಖೆ ನಮ್ಮ ಸರ್ಕಾರದ ವತಿಯಿಂದನೂ ಕೂಡ ನಿಮ್ಮ ಬಿ ಪಿ ಶುಗರ್ನ ಚೆಕ್ ಮಾಡೋದು, ಮಾತ್ರೆಗಳನ್ನ ಉಚಿತವಾಗಿ ಕೊಡೋದು, ಮತ್ತೆ ಕನ್ನಡಕ ಅವಶ್ಯಕತೆ ಇರೋರಿಗೆ ಉಚಿತವಾಗಿ ಕೊಡ್ತೀವಿ. ಆಪರೇಷನ್ ಇದ್ರೆ ಆಮೇಲೆ ಕರ್ಕೊಂಡೋಗಿ ನಿಮ್ಮನ್ನ ಆಪರೇಷನ್ ಅನ್ನ ಕಣ್ಣಿಗೆ ಮಾಡ್ಕೊಡ್ತೀವಿ. ಒಟ್ಟಿನಲ್ಲಿ ಜನಕ್ಕೆ ಉಪಯೋಗ ಆಗುವಂತ ಎಲ್ಲಾ ಕೆಲಸಗಳನ್ನು ನಮ್ಮ ಸರ್ಕಾರ ನಾನು ಅಧಿಕಾರಕ್ಕೆ ಬಂದ ಮೇಲೆ ಮಾಡ್ತಾ ಇದ್ದೀನಿ. ಈಗ ನಿಮ್ಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಸರಿಸುಮಾರು ಮೂವತ್ತೈದು ಕೋಟಿ ರೂಪಾಯಿಯಲ್ಲಿ ಇತಿಹಾಸದಲ್ಲಿ ನೂರು ವರ್ಷ ಇತಿಹಾಸದಲ್ಲಿ ಮೂವತ್ತೈದು ಕೋಟಿ ಯಾವ ಪಂಚಾಯಿತಿಗೂ ಇಷ್ಟು ಹಣವನ್ನ ಹಾಕಿಲ್ಲ. ನಾನು ಹಾಕಿದೀನಿ, ಏನೇನ್ ಹಾಕಿದೀನಿ ಅಂತ ಓದ್ತೀನಿ, ಸುಳ್ಳಿದ್ರೆ ನನಗೆ ಹೇಳಿ. ಈಗ ಆಲ್ಕೆರೆ ಪಂಚಾಯಿತಿ ಅಂಬೇಡ್ಕರ್ ಭವನದ ಗ್ರಂಥಾಲಯ ನಿರ್ಮಾಣಕ್ಕೆ ಒಂದೂವರೆ ಕೋಟಿ ಬಿಡುಗಡೆ ಮಾಡಿದೀವಿ. ಗ್ರಾಮ ಕಾಮಗಾರಿ ಎಸ್ ಸಿ ಎಸ್ ಟಿ ಐದು ಲಕ್ಷ ಬಿಡುಗಡೆ ಮಾಡಿದೀವಿ. ಇನ್ನೊಂದು ಅಂಗನವಾಡಿಗೆ ಒಂದ್ ಲಕ್ಷ ಬಿಡುಗಡೆ ಮಾಡಿದೀವಿ. ಗ್ರಾಮ ಪಂಚಾಯಿತಿ ಅಭಿವೃದ್ಧಿ, ಗ್ರಾಮ ಪ್ರತಿನಿಧಿಯಲ್ಲಿ ರಸ್ತೆ ಅಭಿವೃದ್ಧಿಗೆ ಜನರಲ್ ಗ್ರಾಂಟ್ ಮೂವತ್ತು ಲಕ್ಷ ಬಿಡುಗಡೆ ಮಾಡಿದೀವಿ. ಎಸ್ ಸಿ ಎಸ್ ಟಿ ಕಾಲೋನಿಗೆ ಐವತ್ತು ಲಕ್ಷ ಬಿಡುಗಡೆ ಮಾಡಿದೀವಿ. ಕಿಲಾರ ಆಲ್ಕೆರೆ ಅಭಿವೃದ್ಧಿ ಆಗಿದೆಯಾ ಇಲ್ವಾ? ರಸ್ತೆ ಒಂದು ಕೋಟಿಲಿ ಅಭಿವೃದ್ಧಿ ಆಗಿದೆ. ಆಲ್ಕೆರೆ ಗ್ರಾಮ ಪರಿಮಿತಿಲಿ ಇನ್ನ ಐವತ್ತು ಲಕ್ಷ ರೂಪಾಯಿಲಿ ರಸ್ತೆ ಅಭಿವೃದ್ಧಿ ಆಗ್ತಾ ಇದೆ. ಆಲ್ಕೆರೆ ಗ್ರಾಮ ಅಭಿವೃದ್ಧಿಯಲ್ಲಿ ಇನ್ನ ಇಪ್ಪತ್ತೈದು ಲಕ್ಷ ರಸ್ತೆಗೆ ಬಿಡುಗಡೆ ಮಾಡಿದೀವಿ. ಆಲ್ಕೆರೆ ಗ್ರಾಮ ಅಭಿವೃದ್ಧಿಗೆ ಮೂವತ್ತು ಲಕ್ಷ ರೂಪಾಯಿಯನ್ನ ರಸ್ತೆ ಮಾಡಿ ಈಗ ಆ ರಸ್ತೆಯಲ್ಲೇ ನನ್ನನ್ನ ಮೆರವಣಿಗೆ ಮಾಡ್ಕೊಂಡು ಕರ್ಕೊಂಡ್ ಬಂದಿದ್ದೀರಾ. ಗ್ರಾಮ ರಸ್ತೆಗೆ ಇನ್ನೊಂದು ಐದು ಲಕ್ಷ ಒಟ್ಟು ಆ ಆಲ್ಕೆರೆ ಕಿಲಾರ ಪಿಕಾಪುರ ಅಭಿವೃದ್ಧಿ, ನಿಮ್ಮ ಕೆರೆಗಳ, ನಿಮ್ಮ ಏನೋ ಗದ್ದೆಗಳಿಗೆ ಕಾಲುವೆಗಳಿಗೆ ನೀರ್ ಬರ್ತಾ ಇಲ್ಲ, ಟೈಲ್ಯಾಂಡ್ ಏನ್ ಹೇಳ್ತೀರಿ, ಅದ ಅಭಿವೃದ್ಧಿಗೆ ಐದು ಕೋಟಿ ರೂಪಾಯಿನ ಬಿಡುಗಡೆ ಮಾಡಿದೀನಿ. ಟೆಂಡರ್ ಮುಗ್ದಿದೆ, ಶೀಘ್ರದಲ್ಲೇ ಕೆಲಸ ಆಗ್ತದೆ. ಬರೀ ಆಲ್ಕೆರೆಗೆ ಎಂಟು ಕೋಟಿ ರೂಪಾಯಿಯನ್ನ ಇತಿಹಾಸದಲ್ಲಿ ಯಾರೂ ಬಿಡುಗಡೆ ಮಾಡಿಲ್ಲ. ಬರೀ ಎರಡೂವರೆ ವರ್ಷದಲ್ಲಿ ನಿಮ್ಗೆ ಎಂಟು ಕೋಟಿ ರೂಪಾಯಿನ ಬಿಡುಗಡೆ ಮಾಡಿದೀನಿ. ಇನ್ನ ಡನಾಯಕಪುರ ನಮ್ಗೇನ್ ಕಡಿಮೆ ಅಂತೇಳಿ ಅವ್ರಿಗೂ ಐದು ಕೋಟಿ ಬಿಡುಗಡೆ ಮಾಡಿದೀವಿ. ಮಾರಮ್ಮ ದೇವಸ್ಥಾನದ ಅಭಿವೃದ್ಧಿಗೆ ಒಂದೂವರೆ ಕೋಟಿ, ಗ್ರಾಮ ಅಭಿವೃದ್ಧಿಗೆ ಐದು ಲಕ್ಷ, ಗ್ರಾಮ ಅಭಿವೃದ್ಧಿ ರಸ್ತೆಗೆ ಹತ್ತು ಲಕ್ಷ, ಡಣಾಯಕಪುರ ಈಚಕೆರೆ ರಸ್ತೆಗೆ ನಾಲ್ಕೂವರೆ ಕೋಟಿ. ಅದು ಟೆಂಡರ್ ಮುಗ್ದಿದೆ, ಕಾಂಟ್ರಾಕ್ಟರ್ ಕೆಲಸ ಮಾಡ್ಬೇಕು. ಕಾಂಟ್ರಾಕ್ಟರ್ ಯಾರು ತಗೊಂಡವನೆ ಅಂತ ನಿಮಗೆ ಗೊತ್ತು. ನಾವು ಕೊಟ್ಟಿರೋ ಕಾಂಟ್ರಾಕ್ಟರ್ ಎಲ್ಲ ಕೆಲಸ ಮಾಡ್ತಾ ಇದಾರೆ, ಅದನ್ನು ಬೇಗ ಕೆಲಸ ಮಾಡ್ಬೇಕು ಅಂತ ನೋಟಿಸ್ ಅನ್ನ ಕೊಟ್ಟಿದೀವಿ. ಇನ್ನ ಗ್ರಾಮ ಪರಿಮಿತಿಯಲ್ಲಿ ರಸ್ತೆ ಅಭಿವೃದ್ಧಿಗೆ ಇಪ್ಪತ್ತು ಲಕ್ಷ, ಐದು ಲಕ್ಷ, ಒಟ್ಟು ಐದು ಕೋಟಿ ರೂಪಾಯಿ ಡನಾಯಕ್ಪುರಕ್ಕೂ ಬಿಡುಗಡೆ ಮಾಡಿದೀವಿ. ಮತ್ತೆ ಬಹಳ ದಿನಗಳಿಂದ ಮುದ್ದುಮ್ಗೆರೆ ಅವ್ರಿಗೆ ಆ ನೀರು, ಮಳೆ ಬಂದ್ರೆ ನೀರು ಬಂದು ಪಾಪ ನೀವು ಪೂಜೆ ಮಾಡುವಂತ ದೇವಸ್ಥಾನ ಮುಳುಗೋಗ್ತಿತ್ತು. ಅದಕ್ಕೆ ನಾರಾಯಣಪ್ಪ ಇಲ್ಲೇ ಕೂತಾರೆ, ನಾನು ಎಂ ಎಲ್ ಎ ಆದ್ಮೇಲೆ ಸರ್ ನಿಮ್ಗೆ ಅತಿ ಅತಿ ಹೆಚ್ಚು ಲೀಡ್ ಕೊಡಿಸ್ತೀವಿ, ನಮ್ಮ ಇದು ಏನೋ ಅಷ್ಟು ಅವ್ರು ಹೇಳ್ದಷ್ಟು ಲೀಡ್ ಬಂದಿಲ್ಲ, ನೆಕ್ಸ್ಟ್ ಬರುತ್ತೆ ಅನ್ಕೊಂಡಿದೀನಿ. ಆದ್ರೆ ಅವ್ರು ಹೇಳಿದ ಕೆಲ್ಸನ ಮಾಡ್ಕೊಟ್ಟಿದೀನಿ. ಎಲ್ಲಮ್ಮ ತಾಯಿ ದೇವಸ್ಥಾನಕ್ಕೆ ಐದು ಲಕ್ಷ, ಮುದ್ದುಮ್ಗೆರೆ ನಾಲೆ ತಡೆಗೋಡೆ ಮೊನ್ನೆ ನಾನೇ ಹೋಗಿ ನೋಡ್ಕೊಂಡ್ ಬಂದೆ, ಐದು ಕೋಟಿ ರೂಪಾಯಲ್ಲಿ ಒಂದೇ ಒಂದು ಇಂಚ್ ನೀರು ಮುದ್ದುಮ್ಗೆರೆ ಒಳಗ್ ಬರ್ದಂಗೆ ಆಲ್ರೆಡಿ ಕಾಮಗಾರಿ ಮುಗಿಸಿ ಉದ್ಘಾಟನೆಗೆ ಬಂದು ನಿಂತಿದೆ. ಇನ್ನ ಏಳುವರೆ ಲಕ್ಷದಲ್ಲಿ ರಸ್ತೆ ಮಾಡಿದೀವಿ. ಮುದ್ದುಮ್ಗೆರೆ ಸೊಳ್ಳೆಪುರದ ಸೇತುವೆ ಬಹಳ ವರ್ಷಗಳಿಂದ ನಿಮ್ಮ ಬೇಡಿಕೆ ಆಗಿದೆ, ಇಪ್ಪತ್ತು ಲಕ್ಷ ಬಿಡುಗಡೆ ಮಾಡಿದೀನಿ, ಟೆಂಡರ್ ಆಗ್ತಾ ಇದೆ, ಐದು ಕೋಟಿ ಮೂವತ್ತು ಲಕ್ಷ ಬಿಡುಗಡೆ ಮಾಡಿದೀನಿ. ಇನ್ನು ಒಣಗಾನಹಳ್ಳಿ ಮಠಕ್ಕೆ ಮಂಚಮ್ಮ ದೇವಿಗೆ ಮೂರ್ ಲಕ್ಷ, ಮಂಚಮ್ಮ ದೇವಿಗೆ ಇನ್ನೊಂದ್ಸರಿ ಮೂರ್ ಲಕ್ಷ, ಅಂಗನವಾಡಿಗೆ ಒಂದ್ ಲಕ್ಷ, ಒಣಗನಟ್ಟಿ ಒಣಗನಹಳ್ಳಿ ಮಠ ನೀರಾವರಿ ರಸ್ತೆ, ಅದು ನೀವು ತುಂಬಾ ದಿನದಿಂದ ಕೇಳ್ತಾ ಇದ್ದೀರ, ಸೊಳ್ಳೆಪುರ ರಸ್ತೆ ಆಗ್ಬೇಕು, ಓಡಾಡ್ಬೇಕು ಅಂತ ಐದು ಕೋಟಿ ಬಿಡುಗಡೆ ಮಾಡಿದ್ವಿ. ಟೆಂಡರ್ ಆದ್ರೆ ಆ ಕೆಲಸನೂ ಆಗ್ತದೆ. ಇನ್ನು ಪರಿಶಿಷ್ಟ ಕಾಲನ ಹತ್ತು ಲಕ್ಷದ ಕೆಲಸ ಮುಗಿದಿದೆ. ಶಾಲೆ ಅಭಿವೃದ್ಧಿಗೆ ನಾಲ್ಕು ಕೋಟಿ ಬಿಡುಗಡೆ ಮಾಡಿದೀನಿ. ಒಡೆಗಟ್ಟೆ ಡಣಾಯಕಪುರ ಕಾಲುವೆ ಅಭಿವೃದ್ಧಿಗೆ ಹತ್ತು ಕೋಟಿ ರೂಪಾಯಿ ಬಿಡುಗಡೆ ಮಾಡಿದೀನಿ. ಟೆಂಡರ್ ಮುಗಿದ್ರೆ ಆ ಕೆಲಸನ ಆದ್ರೆ ಥೈಲ್ಯಾಂಡ್ ಅಲ್ಲಿ ನೀರ್ ಪ್ರಾಬ್ಲಮ್ ಅನ್ನೋದು ಇಲ್ಲ. ಒಟ್ಟು ಮೂವತ್ತೈದು ಕೋಟಿ ರೂಪಾಯಿ ಇಲ್ಲಿ ಹೇಳಿರೋದ್ರಲ್ಲಿ ಯಾವ್ದಾದ್ರು ಒಂದು ಸುಳ್ಳಿದ್ರೆ ಹೇಳಿ, ವಿರೋಧ ಪಕ್ಷದವ್ರು ದುಡ್ಡು ಬರ್ತಾ ಇಲ್ಲ, ಅಭಿವೃದ್ಧಿ ಆಗ್ತಾ ಇಲ್ಲ ಅಂತ ಒಂದು ಮೂಲೆ ಒಂದು ಏನೋ ಒಂದು ಸಣ್ಣ ಗ್ರಾಮ ಪಂಚಾಯತಿಗೆ ಮೂವತ್ತೈದು ಕೋಟಿ ಎರಡೂವರೆ ವರ್ಷದಲ್ಲಿ ಬಿಡುಗಡೆ ಮಾಡಿ ಒಂದಷ್ಟು ಉದ್ಘಾಟನೆ ಆಗಿದೆ, ಒಂದಷ್ಟು ಕಾಮಗಾರಿ ಪ್ರಗತಿಯಲ್ಲಿದೆ, ಒಂದಷ್ಟು ಆರಂಭ ಆಗ್ಬೇಕು. ಇದು ರವಿಕುಮಾರ್ ಅವರ ಕಾರ್ಯವೈಖರಿ, ಕಾಂಗ್ರೆಸ್ ಪಕ್ಷದ ಕಾರ್ಯವೈಖರಿ. ಇಲ್ಲಿ ನಾವು ಯಾವ ಜಾತಿ ಪಕ್ಷ, ಇವ್ರ ದಳ, ಕಾಂಗ್ರೆಸ್ ಬಿಜೆಪಿ, ಈ ಊರಲ್ಲಿ ಓಟ್ ಬಂದಿಲ್ಲ ಅಲ್ಲಿ ಬಂದಿಲ್ಲ ಅನ್ನೋ ಮಾತೇ ಇಲ್ಲ. ಸಮಗ್ರ ಮಂಡ್ಯ ನೂರು ವರ್ಷಗಳ ನಂತರ ಅಭಿವೃದ್ಧಿ ಆಗ್ಬೇಕು ಅಂತೇಳಿ ನಿಮ್ಮ ಇಷ್ಟು ಕೆಲಸಗಳನ್ನ ಮಾಡ್ತಾ ಇದೀವಿ. ಇನ್ನ ಒಣಗನಹಳ್ಳಿ ಮಠದಲ್ಲಿ ನೂರು ವರ್ಷದಿಂದ ಆರ್ ಟಿ ಸಿ ಪ್ರಾಬ್ಲಮ್ ಇದೆ ಏನ್ರಿ ಅಧ್ಯಕ್ಷರೇ?
ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ, ಈಗ ದಯವಿಟ್ಟು ಎಲ್ಲರೂ ಸಾಲಾಗಿ ತಮ್ಮ ಸಮಸ್ಯೆಗಳನ್ನ ಶಾಸಕರು ಕೊನೆವರೆಗೂ ಒಂದೇ ಇತ್ತು, ದಯವಿಟ್ಟು ಸಾಲಾಗಿ ಬಂದು ತಮ್ಮ ಒಂದು ಸಮಸ್ಯೆಗಳನ್ನ.
ಎ ಸಿ ಅವರು ಮತ್ತೆ ತಹಸೀಲ್ದಾರ್ ಅವರು ವೇಗ ಶರವೇಗವನ್ನ ಕೊಟ್ಟಿದ್ದಾರೆ. ಇನ್ನ ಎರಡು ತಿಂಗಳಲ್ಲಿ ಎಲ್ಲ ಆರ್ ಟಿ ಸಿ ಪ್ರಾಬ್ಲಮ್ ಅನ್ನ ಮುಗಿಸಿ ನಿಮ್ಮೂರಲ್ಲೇ ಈ ರೀತಿ ಪೆಂಡಲ್ ಹಾಕಿ ನಿಮ್ ಮುಂದೆನೆ ಬಂದು ಆರ್ ಟಿ ಸಿಯನ್ನ ಏನು ನೂರ ನೂರೈವತ್ತು ಕುಟುಂಬಗಳಿಗೆ ಪ್ರಾಬ್ಲಮ್ ಇದೆ ಅದನ್ನ ಕೊಡುವಂತ ಕೆಲಸವನ್ನ ನಾವು ಮಾಡ್ತೀವಿ.
ನಿಮ್ಮ ಎಲ್ಲ ಕೆಲಸಗಳು ಎರಡೂವರೆ ವರ್ಷಕ್ಕೆ ಮೂವತ್ತೈದು ಕೋಟಿ ಬಂದಿದೆ. ಇನ್ನೂ ಎರಡೂವರೆ ವರ್ಷ ನಾನು ಅಧಿಕಾರಾವಧಿ ಇದೆ, ಇನ್ನಷ್ಟು ವೇಗವನ್ನ ನಿಮ್ಮ ಅಭಿವೃದ್ಧಿಗೆ ಮಾಡ್ತೀವಿ. ಇಪ್ಪತ್ತೈದು ವರ್ಷಗಳ ನಂತರ ನಡೆದಂತ ವೀರಭದ್ರೇಶ್ವರ ಸ್ವಾಮಿ ಕೊಂಡ ಮಹೋತ್ಸವದಲ್ಲಿ ಅಧಿಕಾರಿಗಳು, ನನಗಿಂತ ಜಾಸ್ತಿ ಅಧಿಕಾರಿಗಳು ನಿಮ್ಮ ಕಷ್ಟಪಟ್ಟು ಕೆಲಸ ಮಾಡಿ ಇಡೀ ರಾಜ್ಯ ನೋಡೋ ರೀತಿ ನಿಮ್ಮ ಊರಿನಲ್ಲಿ ಹಬ್ಬವನ್ನ ಒಂದೇ ಒಂದು ಸಣ್ಣ ಒಂದು ಚಿಕ್ಕ ತೊಂದರೆ ಆಗದಂಗೆ ಮಾಡ್ಕೊಟ್ಟಿದ್ರೆ ನೀವೆಲ್ಲ ಜೋರಾಗಿ ಅವ್ರು ಚಪ್ಪಾಳೆ ಹೊಡೆದು ಅಭಿನಂದನೆಯನ್ನ ಸಲ್ಲಿಸ್ಬೇಕು. ಆ ಜಾತ್ರೆ ಮಹೋತ್ಸವದ ಅಂಗವಾಗಿ ಮೂರು ಕೋಟಿ ಬಿಡುಗಡೆಯನ್ನ ಮಾಡಿ ನಿಮ್ಮ ಊರನ್ನ ಅಭಿವೃದ್ಧಿಯನ್ನ ಮಾಡಿದ್ವಿ. ನೂರು ಜನ ಸಾವಿರ ಜನ ಹೇಳ್ಬೋದು, ಇವತ್ತುವರೆಗೂ ಅಧಿಕಾರ ಮಾಡಿ ಅವ್ರು ಏನು ಮಾಡಿಲ್ಲ. ಮಾಡ್ತಾ ಇರೋದು ನಾವು, ನಮ್ಮ ಕಾಂಗ್ರೆಸ್ ಪಕ್ಷ. ಇದು ಅವ್ರಿಗೆ ಹೊಟ್ಟೆ ಕಿಚ್ಚು, ಅದ್ರ ಬಗ್ಗೆ ನೀವು ತಲೆ ಕೆಡಿಸ್ಕೋಬಾರ್ದು, ಅಪಪ್ರಚಾರಕ್ಕೆ ಕಿವಿಗೊಡಬಾರ್ದು. ನೀವುಂಟು ನಾನುಂಟು. ಈಗ ನನ್ನ ಹತ್ರ ಬಂದ್ರೆ ದೇವಸ್ಥಾನದಲ್ಲಿ ಐದು ಲಕ್ಷ ಕೇಳಿದ್ರೆ ಹತ್ತು ನಿಮಿಷದಲ್ಲಾದ್ರೂ ನಾನು ನಿಮ್ಗೆ ದುಡ್ಡು ಬಿಡುಗಡೆ ಮಾಡ್ಕೊಡ್ತೀನಿ. ಇನ್ನು ಕೆಲವರು ಗೆದ್ದಿರೋರ ಹತ್ರ ನೀವು ಎಲ್ಲಿ ಹೋಗ್ಬೇಕು, ಅವ್ರ ಫೋನ್ ನಂಬರ್ ಏನು, ಅವ್ರ ಆಫೀಸಲ್ಲಿ, ಅವ್ರ ಪಿ ಎ ಯಾರು, ಏನು ಎತ್ತ, ನೀವೆಲ್ಲ ಒಂದು ಭ್ರಮೆಯಲ್ಲಿ ಓಟ್ ಹಾಕ್ತಾ ಇದ್ರಿ ಮೊದ್ಲೆಲ್ಲ. ನಾನು ನಿಮಗೆ ಬಂದ ಮೇಲೆ ಅಧಿಕಾರ ಅಂದ್ರೆ ಅದಲ್ಲ, ಇದು ನಿಮ್ ಮನೆ ಬಾಗ್ಲಿಗೆ ಬಂದು ಕೆಲಸ ಮಾಡ್ಕೊಡ್ಬೋದು ಅಂತೇಳಿ ಮಾಡ್ಕೊಡ್ತಾ ಇದೀವಿ. ನಿಮ್ಮೆಲ್ಲರ ಆಶೀರ್ವಾದ ಇರ್ಲಿ. ಆ ರವಿದು ಕೆಲಸ ಮಾಡ್ಕೊಡಿ, ಅವ್ನು ಇರ್ಲಿ, ನಮ್ಮವನು ಅವನು ಕೆಲಸವನ್ನ ಮಾಡ್ಕೊಡೋಣ. ನಿಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ. ಇವತ್ತು ಆಸ್ಪತ್ರೆಯವ್ರು ಬಂದಿದ್ದಾರೆ, ಎಲ್ಲ ಮಾಡಿ. ಮತ್ತೆ ಕುಮಾರ್ ರಾಮೇಗೌಡ ಈಚೆಗೆರೆ ಅರವತ್ತೈದು ಲಕ್ಷ ಹತ್ತು ತೊಂಬತ್ತೈದು ಸಾವಿರ, ಆ ಕೃಷ್ಣ ಕುಮಾರ್ಗೆ ಅರವತ್ತ ಏಳು ಸಾವಿರ. ಯಾರಪ್ಪ?
ನೀವು ಹೋಗಿ ಸರ್ ಆ ಕಡೆ.
ಧನ್ಯವಾದಗಳು. ಇನ್ನಾರು? ಮಾನಸ ಯಾರಮ್ಮ? ಒಳ್ಳೇದಾಗ್ಲಿ,
ದಯವಿಟ್ಟು K eleven A six three two nine car number car ತೆಗಿ.
ಧನ್ಯವಾದ.
ಒಂದರಿಂದ ಹತ್ತು ಟೋಕನ್ ನಂಬರ್ ಮೇಲ್ಗಡೆ ಬನ್ನಿ. ಉಳಿದವರೆಲ್ಲ ವೇಟ್ ಮಾಡಿ, ಒಂದರಿಂದ ಹತ್ತು ಮಾತ್ರ ಮೇಲ್ಗಡೆ ಬನ್ನಿ.
ದಯವಿಟ್ಟು ನಿಮ್ ಕೊಟ್ಟಿರ್ತಕ್ಕಂಥ ಟೋಕನ್ ಪ್ರಕಾರ ಬರ್ಬೇಕು ಅಂತ ಹೇಳಿ ಕೇಳ್ಕೊತಾ ಇದ್ದೀವಿ. ಟೋಕನ್ ನಂಬರ್ ಒಂದರಿಂದ ಹತ್ತು ಮಾತ್ರ ವೇದಿಕೆ ಬಳಿ ಬರಬೇಕು.
ಒಂದ್ ನಿಮಿಷ, ಒಂದ್ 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 ಸಮಾಧಾನ ಹೇಳಿದ್ರೆ ವಿಚಾರ.
ಏ ಆ ಕಡೆ ಹುಡುಗರ್ನೆಲ್ಲ ಕಳ್ಸು ಅನ್ನಪ್ಪ, ಅವ್ರು ಯಾಕೆ ಹೋಗ್ಬೇಕು?
ಏ ಇನ್ನೊಂದ್ ಮೈಕೆಲ್ಲ
ಟೋಕನ್ ಯಾರು?
ಈಗ ಎಸ್ ಕೇಳಿಸ್ಕೊಳ್ಳಿ. ಈಗ ಎ ಸಿ ಆಗಿದೆ, ಸರಿನಾ? ಎಂಬತ್ತೈದು ಆಗಿದೆ, ಇನ್ನು ಇಪ್ಪತ್ತೈದು ರೆಡಿ ಆಗಿದೆ, ಸರಿನಾ? ಇನ್ನು ಉಳಿದವು ಯಾಕೆ ಆಗ್ತಿಲ್ಲ ಅಂತ ಹೇಳ್ತೀನಿ. ಸರ್, ನಾವು ಸರ್ ನಾವು
ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.